ಭೂಯಾತ್ ಅಸ್ಮದಿಷ್ಟಾರ್ಥಸಿದ್ಧಯೇ. ತಪೋ ವಿದ್ಯಾ ವಿರಕ್ತ್ಯಾದಿ ಸದ್ಗುಣೌಘಾಕರಾನಹಂ ವಾದಿರಾಜಗುರೂನ್ ವಂದೇ ಹಯಗ್ರೀವ ಪದಾಶ್ರಯಾನ್. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸುಷಮೀಂದ್ರ ಕರಾಬ್ಜೋತ್ತಂ ರಾಘವೇಂದ್ರ ಗುರುಪ್ರಿಯಂ ಸುಯತೀಂದ್ರ ಗುರುಂ ವಂದೇ ಮೂಲರಾಮಾರ್ಚನೆ ರತಂ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಖಿನಶಾಲಿನಃ. ಪರಮ ಪವಿತ್ರವಾದ ಕ್ಷೇತ್ರ ನಮ್ಮ ಶ್ರೀಮದಾಚಾರ್ಯರ ಸತ್ಸಿದ್ಧಾಂತಕ್ಕೆ ವಿಶೇಷವಾಗಿ ಪರವಾದಿಗಳು ಏನೆಲ್ಲ ಆಕ್ಷೇಪಣೆಗಳನ್ನು ಮಾಡಿದ್ರು ಆ ಎಲ್ಲ ಆಕ್ಷೇಪಣೆಗಳಿಗೆ ಉತ್ತರವನ್ನು ನೀಡಿ ಪರಕೀಯರ ಸಿದ್ಧಾಂತ ವೇದ ಇತಿಹಾಸ ಪುರಾಣಗಳಿಗೆ ಸಮ್ಮತವಾದ ಸಿದ್ಧಾಂತವಲ್ಲ, ಅಂತೆ ಸಿದ್ಧಸ್ತು ಸಿದ್ಧಾಂತ ಮಧ್ವಸ್ಯಾಗಮ ಏವ ಹಿ ಎಂಬುದಾಗಿ ಶ್ರೀಮದಾಚಾರ್ಯರ ಸತ್ಸಿದ್ಧಾಂತವನ್ನು ಮೇಲಕ್ಕೆ ಎತ್ತಿ ಹಿಡಿದು ಸಿದ್ಧಾಂತ ಸ್ಥಾಪನೆಯನ್ನು ಮಾಡಿರ್ತಕ್ಕಂತಹ ಕ್ಷೇತ್ರ ನಮ್ಮ ಮುಳಬಾಗಿಲಿನ ಕ್ಷೇತ್ರವಾಗಿದೆ. ಆಚಾರ್ಯರ ನಾಲ್ಕು ಮಂದಿ ಶಿಷ್ಯರಲ್ಲಿ ಕೊನೆಯವರಾದಂತಹ ಅಕ್ಷೋಭ್ಯ ತೀರ್ಥರು ಇಲ್ಲಿ ಪರವಾದಿಗಳನ್ನು ಜಯಿಸಿ ಶ್ರೀಮದ್ ಆಚಾರ್ಯರ ಸತ್ಸಿದ್ಧಾಂತದ ವಿಜಯ ಸ್ತಂಭವನ್ನು ಸ್ಥಾಪನೆ ಮಾಡಿರ್ತಕ್ಕಂತಹ ಕ್ಷೇತ್ರ ಈ ಕ್ಷೇತ್ರವಾಗಿದೆ. ಅಷ್ಟು ಮಾತ್ರವಲ್ಲ, ಅಕ್ಷೋಭ್ಯ ತೀರ್ಥರು ವಿಶೇಷವಾಗಿ ಈ ಕ್ಷೇತ್ರದಲ್ಲಿ ತಪಸ್ಸನ್ನು ಗೈದು ತಮ್ಮ ತಪ ಪ್ರಭಾವದಿಂದ ನರಸಿಂಹದೇವರನ್ನ ಅಂಗಾರದಲ್ಲಿ ಇಲ್ಲಿ ರಚನೆ ಮಾಡಿ ಅಲ್ಲಿ ವಿಶೇಷವಾದ ಸನ್ನಿಧಾನದ ಸಿದ್ಧಿಗೆ ಕಾರಣರಾಗಿರ್ತಕ್ಕಂಥವರು. ಇದನ್ನು ನರಸಿಂಹ ತೀರ್ಥ ಅಂತ ಕರೀತಾರೆ. ಇಲ್ಲಿ ನರಸಿಂಹದೇವರು ಇದ್ದದ್ದಕ್ಕೆ ಒಂದು ತೀರ್ಥ ಅಂತಂದ್ರೆ ಶಾಸ್ತ್ರ ಅಂತ ಅರ್ಥ. ನರಸಿಂಹದೇವರ ಸರ್ವೋತ್ತಮತ್ವವನ್ನು ಪ್ರತಿಪಾದನೆ ಮಾಡುವ ಶಾಸ್ತ್ರ ನರಸಿಂಹ ತೀರ್ಥ. ಅಂತಹ ತೀರ್ಥ ಇಲ್ಲಿ ತೀರ್ಥಕ್ಕೆ ವಿಶೇಷವಾದಂತಹ ಪರಕೀಯರು ಮಾಡಿದ ಆಕ್ಷೇಪಗಳಿಗೆ ಉತ್ತರವನ್ನು ನೀಡುವ ಮೂಲಕ ತೀರ್ಥದ ಜಯ, ತೀರ್ಥದ ಸ್ಥಾಪನೆಯಾಗಿದ್ದಕ್ಕೆ ಇದು ನರಸಿಂಹ ತೀರ್ಥವಾಯಿತು.
ಅಂತಹ ಕ್ಷೇತ್ರದಲ್ಲಿ ನರಸಿಂಹದೇವರು ವಿಶೇಷವಾಗಿ ಯೋಗಪಟ್ಟಿಕ ಆಸೀನರಾಗಿ ಅವರಿಲ್ಲಿ ಸನ್ನಿಹಿತರಾಗಿದ್ದಾರೆ. ಇಂತಹ ಒಂದು ಕ್ಷೇತ್ರದಲ್ಲಿ ಈ ನರಸಿಂಹ ಜಯಂತಿ ಶುಭ ದಿನದಿಂದ ಒಂದು ತಿಂಗಳ ಕಾಲ ವಿಶೇಷವಾಗಿ ಶ್ರೀಪಾದರಾಜ ಗುರುಸಾರ್ವಭೌಮರ ಆರಾಧನಾ ಮಹೋತ್ಸವವನ್ನು ವಿಶೇಷವಾಗಿ ವೈಭವೋತ್ಸವವನ್ನು ಆಚರಿಸಬೇಕು ಅಂತ ಪ್ರಸ್ತುತ ಶ್ರೀಪಾದರಾಜ ಮಠದ ಶ್ರೀಪಾದಗಳವರಾಗಿರ್ತಕ್ಕಂತಹ ಸುಜಯೀಂದ್ರ ತೀರ್ಥ ಶ್ರೀಪಾದಗಳವರು ಹರಿವಾಯುಗುರುಗಳ ಒಂದು ವಿಶೇಷವಾದ ಪ್ರೇರಣೆಯಂತೆ ಇಲ್ಲಿ ಸಂಕಲ್ಪಿಸಿದ್ದಾರೆ. ಈ ಸಂಕಲ್ಪದ ದಿನ ನರಸಿಂಹ ಜಯಂತಿಯೇ ಯಾಕೆ ಅಂತಂದ್ರೆ, ಈಗಾಗಲೇ ನಮ್ಮ ವ್ಯಾಸರಾಜ ಮಠದ ಶ್ರೀಗಳವರು ಹೇಳಿದಂತೆ ನರಸಿಂಹಾದಿಕಮನ್ಯಚ್ಚ ದುರಿತಾದಿ ನಿವೃತ್ತಯೇ ಅಂತ ಏನೆಲ್ಲ ದುರಿತಗಳು, ದುರಿತ ನಿಮಿತ್ತವಾದಂತಹ ವಿಘ್ನಾದಿಗಳು ಬರುತ್ತೆ, ಆ ಎಲ್ಲ ವಿಘ್ನಗಳು ಪರಿಹಾರವಾಗಬೇಕು, ಈ ಕಾರ್ಯಕ್ರಮ ನಿರ್ವಿಘ್ನವಾಗಿ ನಡೆಯಬೇಕು. ಕ್ಷೇತ್ರಮೂರ್ತಿಯಾದಂತಹ ನರಸಿಂಹದೇವರ ಪ್ರಾದುರ್ಭಾವದ ಈ ದಿನವನ್ನೇ ಈ ವೈಭವೋತ್ಸವದ ಪ್ರಾರಂಭ ದಿನವನ್ನಾಗಿ ಆಯ್ಕೆ ಮಾಡಿಕೊಂಡಿದ್ದಾರೆ. ನರಸಿಂಹದೇವರು ಅವತಾರ ಮಾಡುವ ಹಿನ್ನೆಲೆಯಲ್ಲಿ ಘೋರವಾದಂತಹ ತಪಸ್ಸನ್ನು ಮಾಡಿ ತನಗೆ ಮರಣ ಬಾರದಂತಹ ವರವನ್ನು ಪಡೆಯಬೇಕು ಅಂತ ಬ್ರಹ್ಮದೇವರಲ್ಲಿ ತಪಸ್ಸನ್ನು ಮಾಡಿದಾಗ ಬ್ರಹ್ಮದೇವರು ಹೇಳಿದರು, ಆ ತರಹದ ವರವನ್ನು ಕೊಡುವಂತಹ ಯೋಗ್ಯತೆ ನನಗಿಲ್ಲ ಅಂತ ಹೇಳಿದರು. ಭಗವಂತನ ಸಂಕಲ್ಪ, ಆ ಸಂಕಲ್ಪವನ್ನು ಮೀರುವಂತಹ ಒಂದು ಯೋಗ್ಯತೆ ಅಥವಾ ಆ ಒಂದು ಸಾಹಸ ನಾನು ಮಾಡಲಿಕ್ಕೆ ಸಾಧ್ಯವಿಲ್ಲ ಅಂತ. ಹಾಗಾದರೆ ನಿಮ್ಮನ್ನು ಕುರಿತು ನಾನು ಎಷ್ಟು ದೀರ್ಘವಾದ ಕಠೋರವಾದ ತಪಸ್ಸನ್ನು ಮಾಡಿದ್ದೇನೆ, ಮತ್ತು ಇದು ವ್ಯರ್ಥವಾಯ್ತಲ್ಲ ಅಂತಂದು ಕೊನೆಗೆ ಯುಕ್ತಿಯಿಂದ ಭಗವಂತನ ಒಂದು ಸರ್ವೋತ್ತಮತ್ವವನ್ನು ಬಂಧಿಸಲಿಕ್ಕೆ ಪ್ರಯತ್ನ ಮಾಡಿದ. ಭೂತೇಭ್ಯ ತ್ವದ್ವಶಸ್ತೇಭ್ಯ ಮೃತ್ಯುರ್ಮಾ ಭೂನ್ ಮಮ ಪ್ರಭೋ ಎಂಬುದಾಗಿ, ನೀವು ನನಗೆ ಮರಣವೇ ಇಲ್ಲದೆ ಇರತಕ್ಕಂತಹ ವರಕ್ಕೋಸ್ಕರವಾಗಿ ನಾನು ತಪಸ್ಸು ಮಾಡಿದೆ, ಅದನ್ನು ಕೊಡ್ಲಿಕ್ಕಾಗಲ್ಲ ಅಂತಂದ್ರೆ ನಿಮ್ಮಿಂದ ಸೃಷ್ಟವಾದಂತಹ ಯಾವುದರಿಂದಲೂ ಕೂಡ ನನಗೆ ಮರಣ ಬಾರದಂತೆ ವರವನ್ನು ನೀಡಬೇಕು ಎಂಬುದಾಗಿ ಅವನು ಯುಕ್ತಿಯಿಂದ ಈ ವರವನ್ನು ಪಡೆಯಲಿಕ್ಕೆ ಪ್ರಯತ್ನ ಪಟ್ಟಾಗ ಬ್ರಹ್ಮದೇವರು ಸರ್ವಜ್ಞರಾಗಿರ್ತಕ್ಕಂಥವರು ತಥಾಸ್ತು ಅಂತ ಹೇಳಿದರು. ಹಾಗಾದರೆ ಬ್ರಹ್ಮದೇವರ ವರದಿಂದ ಅವನಿಗೆ ಮರಣವೇ ಇಲ್ಲದಂತಹ ಒಂದು ವರವನ್ನು ಪಡೆದಿದ್ದಾನೆ, ಇನ್ನು ಅವನು ಅಜರಾಮರನಾಗಿದ್ದಾನೆ ಅಂತ ಹೇಳಿದ್ರೆ ಅಲ್ಲಿ ತತ್ವಾಭಿಮಾನಿ ದೇವತೆಗಳು ಅವನಲ್ಲಿ ನಿಂತು ಈ ರೀತಿಯಾಗಿ ಪ್ರಾರ್ಥನೆ ಮಾಡಿಸಿದರು. ಭೂತೇಭ್ಯ ತ್ವದ್ವಸೃಷ್ಟೇಭ್ಯ ಅಂತಂದ್ರು, ನಿಮ್ಮಿಂದ ಸೃಷ್ಟವಾದಂತಹ ಯಾವುದರಿಂದಲೂ ಕೂಡ ನನಗೆ ಮರಣ ಬಾರದಂತೆ ವರವನ್ನು ಕೊಡು ಅಂತ ಪ್ರಾರ್ಥನೆ ಮಾಡಿಸಿದರು. ಅವನ ಬಾಯಲ್ಲಿ ನಿಂತುಕೊಂಡು, ಅವನ ವದನದಲ್ಲಿ ನಿಂತುಕೊಂಡು. ಆವಾಗ ಬ್ರಹ್ಮದೇವರು ಉಸಿರು ಬಿಟ್ಟರಂತೆ. ಮರಣವೇ ಬಾರದಂತೆ ವರವನ್ನ ಅವನು ಕೇಳಲಿಕ್ಕೆ ಬಂದವನು, ಆ ವರ ಕೊಡಲಿಕ್ಕೆ ನನಗಾಗುವುದಿಲ್ಲ, ಮತ್ತೆ ಕೊಟ್ಟರೆ ಅವನ ಉಪಟಳಗಳು ಹೇಗೆ, ಇದೆಲ್ಲ ಚಿಂತನೆ ಮಾಡಿದಾಗ ಅವರು ನಿಟ್ಟುಸಿರು ಬಿಟ್ಟರಂತೆ. ಏನಂತ ಅಂತಂದ್ರೆ, ನನ್ನಿಂದ ಸೃಷ್ಟವಾದಂತಹ ಯಾವುದರಿಂದಲೂ ಕೂಡ ನಿನಗೆ ಮರಣ ಅಂಬುದಿಲ್ಲ, ಆದರೆ ನಮ್ಮಪ್ಪನಿಂದ ಸೃಷ್ಟರಾದಂತಹವರಿಂದ ನಿನಗೆ ಮರಣ ಅಂಬುದಿದೆ ಅಂತ ಹೇಳಿ ವರವನ್ನು ಕೊಟ್ಟರಂತೆ. ಈ ವರವನ್ನು ಸತ್ಯ ಮಾಡೋದಕ್ಕೋಸ್ಕರವಾಗಿ ಸತ್ಯಂ ವಿಧಾತುಂ ನಿಜವೃತ್ಯ ಭಾಷಿತಂ ಅಂತ ಏನು ಭಾಗವತದಲ್ಲಿ ವೇದವ್ಯಾಸದೇವರು ಅಪ್ಪಣೆ ಕೊಟ್ಟಿದ್ದಾರೆ. ನರಸಿಂಹದೇವರ ಒಂದು ಪ್ರಾದುರ್ಭಾವದ ಅವತಾರದ ಒಂದು ಹಿನ್ನೆಲೆಯಲ್ಲಿ ಇದು ಒಂದು ಅರ್ಥವಾದರೆ, ಇನ್ನು ಹಿರಣ್ಯಾಕ್ಷ ಹಿರಣ್ಯಕಶಿಪುವಿಗೆ ಸನಕಾದಿಗಳು ಏನು ಶಾಪವನ್ನು ಕೊಟ್ಟರು, ಆ ಸಂದರ್ಭದಲ್ಲಿ ಅವನು ಅವರನ್ನ ತನ್ನ ತಪ್ಪಿನ ಅರಿಕೆಯನ್ನು ಮಾಡಿಕೊಂಡು ಪ್ರಾರ್ಥನೆ ಮಾಡ್ತಾನೆ. ಮಾಡಿದಾಗ ನಿನಗೆ ಈ ವೈಕುಂಠ ಲೋಕದಿಂದ ನಿನಗೆ ವಿಶೇಷವಾಗಿ ಇಲ್ಲಿಂದ ಹೊರಗೆ ಹಾಕಿದ್ದೇವೆ ಇದೆಲ್ಲ ಹೇಳಿದಾಗ, ಭಗವಂತನಿಂದ ದೂರ ಆಗಬೇಕು ಅಂತೆಲ್ಲ ಹೇಳಿದಾಗ ಕೊನೆಗೆ ಅವರು ಕೇಳ್ತಾರೆ, ಆ ಶಾಪವನ್ನು ನೀವು ಪರಿಹಾರ ಸಂಕ್ಷೇಪ ಮಾಡಿಕೊಳ್ಳಿ ಅಂತ ಪ್ರಾರ್ಥನೆ ಮಾಡಿದಾಗ, ನೀನು ಭಗವಂತನ ಭಕ್ತನಾಗಿ 7 ಜನ್ಮಗಳ ಕಾಲ ಬೇರೆ ಕಡೆಯಲ್ಲಿದ್ದು ಆಮೇಲೆ ನೀನು ಇಲ್ಲಿಗೆ ಬರ್ತೀಯೋ, ಭಗವಂತನ ವೈರಿಯಾಗಿ 3 ಜನ್ಮಗಳಲ್ಲಿ ಮತ್ತೆ ಭಗವಂತನ ಈ ವಿಶೇಷವಾದ ಲೋಕಕ್ಕೆ ನೀನು ಬರ್ತೀಯ ಅಂತ ಹೇಳಿ ಅವನಿಗೆ ಆ ವರವನ್ನು ಕೊಟ್ಟಾಗ ಆ ಮಾತನ್ನು ಕೂಡ ಸತ್ಯ ಮಾಡೋದಕ್ಕೋಸ್ಕರವಾಗಿ ಭಗವಂತ ಹಿರಣ್ಯಾಕ್ಷ ಹಿರಣ್ಯಕಶಿಪುವನ್ನು ಸಂಹಾರ ಮಾಡಿದ ಇತ್ಯಾದಿಯಾಗಿ ದೀರ್ಘವಾಗಿ ಭಾರತದ ಭಾಗವತಾದಿಗಳಲ್ಲಿ ಕಥಾಭಾಗವನ್ನು ನಾವು ನೋಡ್ತೇವೆ. ಇನ್ನ ಪ್ರಹ್ಲಾದರಾಜರನ್ನ ಕುರಿತು ಆ ಹಿರಣ್ಯಕಶಿಪು ನಾನಾ ಬಗೆಯಾದಂತಹ ಹಿಂಸೆಯನ್ನು ಕೊಟ್ಟಾಗ ಭಗವಂತನ ಸರ್ವವ್ಯಾಪಿತ್ವವನ್ನು ಸಾರುವಂತಹ ಪ್ರಹ್ಲಾದರಾಜರು ಎಲ್ಲ ಕಡೆಯಲ್ಲೂ ಭಗವಂತ ಇದ್ದಾನೆ ಎಂಬುದಾಗಿ ಅವನ ಸರ್ವೋತ್ತಮತ್ವವನ್ನು ಸರ್ವವ್ಯಾಪಿತ್ವವನ್ನು ಹೇಳಿದಾಗ ತಸ್ಮಾತ್ ಸ್ತಂಭೇ ನ ದೃಶ್ಯತೆ ಎಂಬುದಾಗಿ ಹಿರಣ್ಯಕಶಿಪು ಕೇಳ್ತಾನೆ. ಹಾಗಾದರೆ ಎಲ್ಲ ಕಡೆಯಲ್ಲಿದ್ದಾನೆ ಅಂತ ಹೇಳ್ತೀಯಲ್ಲ, ಸ್ತಂಭದಲ್ಲಿ ಯಾಕೆ ಕಾಣುವುದಿಲ್ಲ ಅಂತ. ಸ್ತಂಭೇ ನ ದೃಶ್ಯತೆ, ಎಲ್ಲ ಕಡೆಯಲ್ಲೂ ಭಗವಂತ ಇದ್ದಾನೆ ಅಂತಂದ್ರೆ ಎಲ್ಲ ಕಡೆಯಲ್ಲಿ ಅಂತರ್ಗತವಾದಂತಹ ಸ್ತಂಭದಲ್ಲಿ ಭಗವಂತ ಇದ್ದೇ ಇದ್ದಾನೆ. ಆದ್ದರಿಂದ ಆ ಸ್ತಂಭದಲ್ಲಿ ಭಗವಂತ ಇದ್ದಾನೆ ಎಂಬುವ ಮಾತನ್ನ, ಸ್ತಂಭದಲ್ಲಿಯೂ ಭಗವಂತ ಇದ್ದಾನೆ ಎಂಬುದಾಗಿ ಏನು ಸರ್ವವ್ಯಾಪಿತ್ವವನ್ನ ಪ್ರಹ್ಲಾದರಾಜರು ಅವರು ನುಡಿದರು, ಅದನ್ನು ಸತ್ಯ ಮಾಡೋದಕ್ಕೋಸ್ಕರವಾಗಿ ಸ್ತಂಭದಿಂದ ಅವನು ಪ್ರಾದುರ್ಭವಿಸಿ ಬಂದ.
ಈ ಸಂದರ್ಭದಲ್ಲಿ ವಾದಿರಾಜ ಸ್ವಾಮಿಗಳವರು ಒಂದು ಮಾತನ್ನ ರುಕ್ಮಿಣಿ ವಿದ್ಯೆಯಲ್ಲಿ ಹೇಳ್ತಾರೆ. ಭಗವಂತನಿಗೆ ನಮ್ಮಗಳಂತೆ ಹುಟ್ಟು ಸಾವುಗಳು ಅಂತನ್ನುವಂತಹದ್ದು ಇದೆ ಅಂತ ಪೂರ್ವಪಕ್ಷಗಳು ಮಾಡಿದಾಗ ಭಗವಂತನಿಗೆ ಹುಟ್ಟು ಸಾವುಗಳು ಇಲ್ಲವೇ ಇಲ್ಲ ಅಂತ ಪ್ರಶ್ನೆ ಬಂತು. ಆವಾಗ ಹೇಳ್ತಾರೆ, ಇಲ್ಲ, ಕೃಷ್ಣಾವತಾರದಲ್ಲಿ ವಸುದೇವ ದೇವಕಿಯರ ಗರ್ಭದಲ್ಲಿ ಭಗವಂತ ಅವನು ಹುಟ್ಟಿ ಬಂದಿದ್ದಾನೆ, ಆದ್ದರಿಂದ ಅವನಿಗೆ ಹುಟ್ಟು ಅನ್ನುವಂಥದ್ದು ಉಂಟು ಅಂತ ಹೇಳುವಾಗ ವಾದಿರಾಜ ಸ್ವಾಮಿಗಳು ಒಂದು ಮಾತನ್ನು ಹೇಳ್ತಾರೆ, ಯದಾ ನರಸಿಂಹ ಕೃತಿರಾಯಾಸಿ ಅಂತ ಹೇಳ್ತಾರೆ. ನರಸಿಂಹ ಆಯ್ತಪ್ಪ, ನೀನು ಒಂದು ದೃಷ್ಟಾಂತವನ್ನು ಕೊಟ್ಟು ಹೇಳಿದಿ, ದೇವಕಿ ವಸುದೇವ ದೇವಕಿಯ ಗರ್ಭದಲ್ಲಿ ಬಂದಿದ್ದಾನೆ ಅಂತ. ಹಾಗಾದರೆ ಅವನಿಗೆ ಜನ್ಮ ಅದು ಹುಟ್ಟುತ್ತಿದೆ ಅಂತಾಯಿತು. ಆದರೆ ನರಸಿಂಹ ರೂಪನಾಗಿ ಅವನು ಅವತಾರ ಮಾಡಿ ಬಂದಾಗ ಆ ನರಸಿಂಹ ರೂಪವಾದಂತಹ ಭಗವಂತನನ್ನ ಯಾವ ಸ್ತ್ರೀ ಯಾವ ಗರ್ಭದಿಂದ ಅವನನ್ನು ಪ್ರಸವಿಸಿದಳು ಎಂಬುದಾಗಿ ಹೇಳುವಾಗ ಅದಕ್ಕೆ ವಾದಿರಾಜ ಸ್ವಾಮಿಗಳವರು ಅವನನ್ನು ಹೇಳ್ತಾರೆ, ಸ್ತಂಭಾರ್ಭಕ ಅಂತ ಹೇಳ್ತಾರೆ. ಸ್ತಂಭದ ಮಗನೇ ಅಂತ ಅವನನ್ನು ಕರೀತಾರೆ. ಇವತ್ತು ಸ್ತಂಭದಲ್ಲಿ ನಾವ್ಯಾರು ನೀವು ನಾವು ಹುಟ್ಟಲಿಕ್ಕೆ ಸಾಧ್ಯವಾ? ಹುಟ್ಟಲಿಕ್ಕೆ ಸಾಧ್ಯವೇ ಇಲ್ಲ. ಜಡವಾದಂತಹ ವಸ್ತುವಿನಿಂದ ನಾವು ಹುಟ್ಟಿ ಬರೋದು ಅನ್ನುವಂಥದ್ದು ಸಾಧ್ಯವೇ ಇಲ್ಲ. ಆ ಭಗವಂತ ಅವನು ಸರ್ವವ್ಯಾಪಿಯಾದಂತಹ ಭಗವಂತ ಆ ಜಡವಾದ ವಸ್ತುವಿನಿಂದಲೂ ಕೂಡ ತಾನು ಪ್ರಾದುರ್ಭವಿಸಿ ಬಂದ ಎಂಬುದಾಗಿ ಭಾಗವತಾದಿಗಳಲ್ಲಿ ತಿಳಿಸಿಕೊಟ್ಟಂತೆ ಪ್ರಹ್ಲಾದರಾಜರ ಮಾತನ್ನು ಸತ್ಯ ಮಾಡೋದಕ್ಕೋಸ್ಕರವಾಗಿ ಸ್ತಂಭದಿಂದ ಒಡಮೂಡಿ ಬಂದು ತನ್ನ ಭಕ್ತಾಗ್ರೇಸರನಾದಂತಹ ಪ್ರಹ್ಲಾದರಾಜರ ಮಾತನ್ನು ಸತ್ಯ ಮಾಡಿ ಮತ್ತೋರ್ವ ಭಕ್ತನಾಗಿರ್ತಕ್ಕಂತಹ ಹಿರಣ್ಯಕಶಿಪು ಅವನು ಭಗವದ್ವೇಷಿ. ಆದರೆ ಅಂತರ್ಹಿರಣ್ಯಕಾಲೀನ ಭಕ್ತಿರಸ್ತೇವ ಕೇಶವೇ ಎಂಬುದಾಗಿ ನಿರ್ಣಯದಲ್ಲಿ ಹೇಳಿದಂತೆ ಹಿರಣ್ಯಕಶಿಪು ಅಸುರಾವೇಶತನ್ಯ ಹರಿಸ್ತೋತ್ರ ದ್ವಿಷಂತಿಜ ಅಂತ ಹೇಳಿದಂತೆ ಹಿರಣ್ಯಕಶಿಪು ಅವನು ಭಗವಂತನ ದ್ವೇಷಿಯಾಗಿ ಕಂಡರೂ ಅವನಲ್ಲಿ ಆ ಹಿರಣ್ಯ ಅಂದರೆ ಅಂತರ್ಹಿರಣ್ಯಕಾಲೀನ ಭಕ್ತಿರಸ್ತೇವ ಕೇಶವೇ, ತನ್ನ ಪಾರ್ಷದರಾದಂತಹ ಜಯ ವಿಜಯರ ಒಂದು ಅಲ್ಲಿ ಆವಿಷ್ಟ ರೂಪವೂ ಇದೆ. ಆದ್ದರಿಂದ ಅಂತಹ ನಿಜಭಕ್ತನಾದಂತಹ ಜಯ ವಿಜಯರನ್ನ ಸಂರಕ್ಷಣೆ ಮಾಡೋದಕ್ಕೋಸ್ಕರವಾಗಿಯೂ ಕೂಡ ತಾನು ಅವತರಿಸಿ ಬಂದು ಆ ಹಿರಣ್ಯಕಶಿಪುವನ್ನ ದುಷ್ಟರ ಪ್ರತೀಕವಾದಂತಹ ಅಹಂಕಾರದ ಪ್ರತೀಕನಾದಂತಹ ಆ ಹಿರಣ್ಯಕಶಿಪುವನ್ನ ಸಂಹಾರ ಮಾಡಿ ಜಗತ್ತಿಗೆ ಉದ್ಧಾರ ಮಾಡಿದ್ದಾನೆ ಎನ್ನುವಂತಹ ಕಥಾಭಾಗವನ್ನು ಈ ನರಸಿಂಹ ಪ್ರಾದುರ್ಭಾವದ ಕಥಾಭಾಗವನ್ನು ಭಾಗವತದ ಸಪ್ತಮ ಸ್ಕಂದದಲ್ಲಿ ನಾವು ನೋಡ್ಬೋದು. ಇಂತಹ ಸಂದರ್ಭದಲ್ಲಿ ಭಗವಂತನಿಗೆ ವಿರುದ್ಧ ಧರ್ಮದ ಅನ್ವಿತ್ವ ಮನುಷ್ಯತ್ವ ಮತ್ತು ಮತ್ತೆ ಮೃಗ, ಈ ಎರಡೂ ಕೂಡ ವಿರುದ್ಧ ಧರ್ಮಧರ್ಮಿ. ಅಂತಹ ವಿರುದ್ಧ ಧರ್ಮಧರ್ಮಿತ್ವ ಅನ್ನುವಂಥದ್ದು ನರಸಿಂಹ ರೂಪದಲ್ಲಿದೆ ಎಂಬುದಾಗಿ ವಿಶೇಷವಾಗಿ ಆ ನರಸಿಂಹ ರೂಪವನ್ನು ಕೊಂಡಾಡಿದ್ದಾರೆ. ಅಂತಹ ನರಸಿಂಹ ರೂಪವನ್ನು ನಮ್ಮ ಶ್ರೀಪಾದರಾಜ ಗುರುಸಾರ್ವಭೌಮರು ತಮ್ಮ ಲಕ್ಷ್ಮೀ ನರಸಿಂಹ ಪ್ರಾದುರ್ಭಾವ ದಂಡಕದಲ್ಲಿ ಶ್ರೀರಮಾಮಾನಿನಿ ಮಾನಸೇಂದಿ ವರೋತ್ಫುಲ್ಲ ಚಂದ್ರ ಚಿದಾನಂದ ಸಾಂದ್ರ ಇತ್ಯಾದಿಯಾಗಿ ಬಹುಪ್ರಕಾರವಾಗಿ ಭಾಗವತದ ಒಂದು ಹಿನ್ನೆಲೆಯಲ್ಲಿ ನರಸಿಂಹದೇವರ ಪ್ರಾದುರ್ಭಾವದ ವೈಭವವನ್ನು ಚಿತ್ರಿಸಿದ್ದಾರೆ. ಅಂತಹ ದಿವ್ಯ ಕ್ಷೇತ್ರವಾದ ಈ ಮುಳಬಾಗಿಲಿನ ಕ್ಷೇತ್ರದಲ್ಲಿ ನರಸಿಂಹದೇವರ ದಿವ್ಯ ಸನ್ನಿಧಾನದಲ್ಲಿ ಒಂದು ತಿಂಗಳ ಕಾಲ ವಿಶೇಷವಾಗಿ ಶ್ರೀಪಾದರಾಜ ಗುರುಸಾರ್ವಭೌಮರ ಮುಂಬರುವ ಆರಾಧನಾ ನಿಮಿತ್ತವಾಗಿ ವೈಭವೋತ್ಸವವನ್ನು ಇಲ್ಲಿ ಹಮ್ಮಿಕೊಂಡದ್ದು. ಈ ದಿನ ಈ ಎಲ್ಲ ದುರಿತಗಳು ಪರಿಹಾರವಾಗಿ, ಎಲ್ಲ ವಿಘ್ನಗಳು ಪರಿಹಾರವಾಗಿ ಈ ಉತ್ಸವ ನಿರ್ವಿಘ್ನವಾಗಲಿಕ್ಕೆ ಈ ದಿನವೇ ಪ್ರಧಾನವಾದದ್ದು ಎಂಬುದಾಗಿ ಶ್ರೀಪಾದಂಗಳವರು ಆಯ್ಕೆ ಮಾಡಿಕೊಂಡು ಇಂದಿನಿಂದ ಒಂದು ತಿಂಗಳ ಕಾಲ ಈ ಉತ್ಸವವನ್ನು ಇಲ್ಲಿ ಆಚರಿಸ್ತಾ ಇದ್ದಾರೆ. ಬಹಳ ಅತ್ಯಂತ ಶ್ಲಾಘನೀಯವಾಗಿರ್ತಕ್ಕಂಥ ಉತ್ಸವ. ಅವರ ಪರಮಗುರುಗಳ ಕಾಲದಲ್ಲಿ ಒಂದು ವರ್ಷಗಳ ಕಾಲ ವಿಶೇಷವಾಗಿ ಉತ್ಸವವನ್ನು, ಅನೇಕ ಬಗೆಯಾದ ಉತ್ಸವ, ಪ್ರವಚನ, ಗ್ರಂಥ ಪ್ರಕಾಶನ, ಬ್ರಾಹ್ಮಣ ಮುಖದಿಂದ ಭಗವದಾರಾಧನೆ, ಹೀಗೆ ಹತ್ತು ಹಲವು ರೀತಿಯ ಕಾರ್ಯಕ್ರಮಗಳನ್ನು ಶ್ರೀಪಾದಂಗಳವರು ಹಮ್ಮಿಕೊಂಡದ್ದು ನಾವೆಲ್ಲ ಕಣ್ಣಾರೆ ಕಂಡದ್ದು. ಆ ಉತ್ಸವಗಳಲ್ಲಿ ಅನೇಕ ಬಾರಿ, ಒಂದು ಬಾರಿ ಅಲ್ಲ, ಅನೇಕ ಬಾರಿ ಪಾಲ್ಗೊಂಡದ್ದು ಕೂಡ ನಮ್ಮ ನೆನಪಿನಲ್ಲಿದೆ. ಇಲ್ಲಿ ಕುಳಿತಂಥ ಸ್ವಾಮಿಗಳಿಗಿದೆ, ನಮಗಿದೆ, ಎಲ್ಲರಿಗೂ, ಇಲ್ಲಿ ವಿದ್ವಾಂಸರಿಗೆ ಅಂತಹ ವೈಭವೋತ್ಸವದ ಒಂದು ಸಂಕೋಚದನ್ನು ಈ ಒಂದು ವರ್ಷದ ಉತ್ಸವವನ್ನು ಒಂದು ತಿಂಗಳಿನಲ್ಲಿ ಆರಾಧನಾ ಮಹೋತ್ಸವ ಆದರೆ ಇದು ವೈಭವೋತ್ಸವ ಎಂಬುವ ನಾಮಕರಣವನ್ನು ಮಾಡಿ ಶ್ರೀಪಾದಂಗಳವರು ಆಚರಿಸ್ತಾ ಇದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಹೇಳಬೇಕು ಅಂತಂದರೆ, ಈ ಕ್ಷೇತ್ರ ಪ್ರಧಾನವಾಗಿ ಮೂರು ಮಠಗಳಿಗೆ ಬಹಳ ಮುಖ್ಯವಾದ ಕ್ಷೇತ್ರ ಇದು. ಒಂದು ಶ್ರೀಪಾದರಾಜರ ಮಠಕ್ಕೆ, ಮತ್ತೊಂದು ವ್ಯಾಸರಾಜರ ಮಠಕ್ಕೆ, ಮತ್ತೊಂದು ರಾಘವೇಂದ್ರ ಸ್ವಾಮಿಗಳವರ ಮಠಕ್ಕೆ. ಯಾಕೆ ಅಂತಂದರೆ ಇಲ್ಲಿ ಒಂದು ಆಂತರಿಕವಾದ ಒಂದು ಸಂಬಂಧ ಈ ಮೂರು ಮಠಗಳಲ್ಲಿದೆ. ಒಂದು ರಾಜೇಂದ್ರ ತೀರ್ಥರ ಪರಂಪರೆಯಲ್ಲಿ ವ್ಯಾಸರಾಜರು, ವಿಬುಧೇಂದ್ರ ತೀರ್ಥರ, ಅದೇ ರೀತಿಯಾಗಿ ರಾಮಚಂದ್ರ ತೀರ್ಥರ, ಪದ್ಮನಾಭ ತೀರ್ಥರ, ಜಯತೀರ್ಥ ಗುರು ಸಾರ್ವಭೌಮರ ಪರಂಪರೆ ನಮ್ಮ ರಾಘವೇಂದ್ರ ಸ್ವಾಮಿಗಳವರ ಮಠವಾಗಿದೆ. ಇನ್ನು ಶ್ರೀಪಾದರಾಜರ ಪದ್ಮನಾಭ ತೀರ್ಥರ ಪರಂಪರೆಯಲ್ಲಿ ಬಂದಿರತಕ್ಕಂತಹ ಪರಂಪರೆ ನಮ್ಮ ಶ್ರೀಪಾದರಾಜರ ಮಠದ ಪರಂಪರೆ. ಹೀಗೆ ಶ್ರೀಪಾದರಾಜರ ವಿದ್ಯಾಗುರುಗಳಾಗಿ ಅವರನ್ನು ವಿಶೇಷವಾಗಿ ಅನುಗ್ರಹಿಸಿರತಕ್ಕಂತಹ ಮಹಾನುಭಾವರು ನಮ್ಮ ವಿಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು. ಆದ್ದರಿಂದ ಒಂದು ಸಂಬಂಧ ಮುಳಬಾಗಿಲಿಗಿದೆ. ಇನ್ನು ಶ್ರೀಪಾದರಾಜರು ಸ್ವತಃ ಈ ಕ್ಷೇತ್ರದ ಅಧಿಪತಿಗಳಾಗಿ ಇಲ್ಲಿ ನಿಂತು ಈ ಪ್ರಾಂತವನ್ನು ವಿಶೇಷವಾಗಿ ಅನುಗ್ರಹಿಸಿ ಶ್ರೀನಿವಾಸನ ಭವ್ಯವಾದ ದಿವ್ಯವಾದ ಸೇವೆಯನ್ನು ಮಾಡಿ ನಮ್ಮ ಮಾಧ್ವ ಪರಂಪರೆಯ ಒಂದು ವಿಶಿಷ್ಟವಾದ ವ್ಯಕ್ತಿಗಳಾಗಿ ಮತ್ತು ಉಭಯ ಸಾಹಿತ್ಯಗಳನ್ನು ಪೋಷಿಸಿರ್ತಕ್ಕಂಥ ಮಹಾನುಭಾವರು ಶ್ರೀಪಾದರಾಜ ಗುರುಸಾರ್ವಭೌಮರು. ಅವರ ಸ್ಮರಣೆ ಮಾತ್ರದಿಂದ ನಮ್ಮೆಲ್ಲ ಪಾಪಗಳು ಪರಿಹಾರವಾಗುತ್ತೆ. ಅವರ ಕ್ಷೇತ್ರ ದರ್ಶನ ಅನ್ನುವಂಥದ್ದು ಕಾಶಿ ಮೊದಲಾದಂತಹ ಕ್ಷೇತ್ರಗಳ ಪುಣ್ಯವನ್ನು ನೀಡತಕ್ಕಂತಹ ಕ್ಷೇತ್ರ. ಇಂತಹ ಕ್ಷೇತ್ರದ ಪೀಠಾಧಿಪತಿಗಳಾಗಿ ಶ್ರೀಪಾದರಾಜ ಮಠದ ಸ್ವಾಮಿಗಳು. ಇನ್ನು ಶ್ರೀಪಾದರಾಜರ ಪ್ರಿಯ ಶಿಷ್ಯರು, ಅವರ ವಿದ್ಯಾ ಶಿಷ್ಯರು ಆದಂಥ ವ್ಯಾಸರಾಜ ಗುರು ಸಾರ್ವಭೌಮರು ಮುನಿತ್ರಯರಲ್ಲಿ ಒಬ್ಬರಾಗಿರ್ತಕ್ಕಂಥವ್ರು. ಅವರು ಇಲ್ಲಿಯೇ ಅಧ್ಯಯನವನ್ನು ಮಾಡಿದ್ದು. ಮತ್ತೆ ಅವರಿಗೆ ಗೋಪಾಲಕೃಷ್ಣದೇವರು ವಿಶೇಷವಾಗಿ ಶ್ರೀಪಾದರಾಜರ ಸಮಕ್ಷಮದಲ್ಲಿ ಆ ನರ್ತನ ಭಂಗಿಯಿಂದ ಅವರಿಗೆ ದರ್ಶನವನ್ನು ನೀಡಿರ್ತಕ್ಕಂಥ ಕ್ಷೇತ್ರವೂ ಇದಾಗಿದೆ. ಮತ್ತು ವ್ಯಾಸರಾಜರ ಇಲ್ಲಿ ಗುಹೆ, ಅವರು ಕುಳಿತುಕೊಂಡಂತಹ ಸಂದರ್ಭ, ಜೊತೆಯಲ್ಲಿ ಅವರು ಧ್ಯಾನಮಗ್ನರಾಗಿ ಕುಳಿತಾಗ ಸರ್ಪರೂಪದಿಂದ ಬಂದಾಗ ಸರ್ಪಭಾಷೆಯಲ್ಲಿ ಶ್ರೀಪಾದರಾಜರು ಮಾತನಾಡಿ ಶಿಷ್ಯ ವಾತ್ಸಲ್ಯವನ್ನು ತೋರಿರತಕ್ಕಂತಹ ಕ್ಷೇತ್ರ. ಹೀಗಾಗಿ ಈ ಮೂರೂ ಮಠಗಳಿಗೆ ಈ ಕ್ಷೇತ್ರ ಅನ್ನುವಂಥದ್ದು ಆಂತರಿಕವಾದ ಸಂಬಂಧ ಇರತಕ್ಕಂತಹ ಕ್ಷೇತ್ರ. ಆ ಮೂರೂ ಮಠದ ಪೀಠಾಧಿಪತಿಗಳು ಇಲ್ಲಿ ಇದ್ದು ಈ ಕಾರ್ಯಕ್ರಮದ ಚಾಲನೆಯನ್ನು ನೀಡತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಅಂತಹ ಕರ್ತವ್ಯದ ಹಿನ್ನೆಲೆಯಲ್ಲಿಯೂ ಮತ್ತು ನಮ್ಮ ಶ್ರೀಪಾದರಾಜ ಮಠದ ಪ್ರಸ್ತುತ ಪೀಠಾಧಿಪತಿಗಳಾದ ಸುಜಯನಿಧಿ ತೀರ್ಥ ಶ್ರೀಪಾದರವರು ವಿಶೇಷವಾಗಿ ಪೂರ್ವಾಶ್ರಮದಿಂದಲೂ ಈ ಕ್ಷೇತ್ರದ ಅಭಿವೃದ್ಧಿಗೆ ತಮ್ಮನ್ನು ತಾವು ತೊಡಗಿಸಿಕೊಂಡು ಒಂದು ತಪಸ್ಸಿನ ಉಪಾಧಿಯಲ್ಲಿ ಬೇರೆಲ್ಲಿಯೂ ಹೋಗದೆ, ಬೆಂಗಳೂರು ಮೊದಲಾದಂತಹ ಸಿಟಿಗಳಿಗೆ ಹೋಗದೆ ಇಲ್ಲಿಯೇ ಇದ್ದು ಶ್ರೀಪಾದರಾಜರ ಸೇವೆ, ವಿಶೇಷವಾಗಿ ಪಾಠ ಪ್ರವಚನ ಪಾರಾಯಣಾದಿಗಳನ್ನು ಮಾಡಿ ಬರುವಂತಹ ಅತಿಥಿಗಳಿಗೆ ಸತ್ಕಾರ ಇತ್ಯಾದಿಗಳನ್ನು ಮಾಡ್ತಾಯಿದ್ರು. ಆ ಮಠದ ಪೀಠಾಧಿಪತಿಗಳು ಬೇರೆ ಬೇರೆ ಸಂಚಾರದಲ್ಲಿದ್ದರೂ ಕೂಡ ಇವರು ಇಲ್ಲಿಯೇ ಸ್ಥಿರವಾಗಿದ್ದದಕ್ಕೋಸ್ಕರವಾಗಿ ಶ್ರೀಪಾದರಾಜರು ಅನುಗ್ರಹಿಸಿ ಅವರನ್ನೇ ಆ ಪೀಠದಲ್ಲಿ ಕುಳ್ಳಿರಿಸಿ ಇಲ್ಲಿಯೇ ಎಲ್ಲ ಕ್ಷೇತ್ರದಿಂದ ಈ ಪೀಠದಲ್ಲಿ ಕುಳ್ಳಿರಿಸಿಕೊಂಡಿದ್ದಾರೆ. ಅವರ ಪೀಠಾಧಿಪತ್ಯದ ಅವಧಿಯಲ್ಲಿ ಈ ಕ್ಷೇತ್ರದ ಅಭಿವೃದ್ಧಿ, ವಿಶೇಷವಾಗಿ ಶ್ರೀಪಾದರಾಜ ಗುರುಸಾರ್ವಭೌಮರ ಮಹಿಮೆ ಮತ್ತು ಅವರ ಗ್ರಂಥಗಳ ಪ್ರಕಾಶನ, ಪಾಠ ಪ್ರವಚನಗಳು, ಇಲ್ಲಿ ಏನು ಶ್ರೀಪಾದರಾಜರ ಕಾಲದಲ್ಲಿ ಭವ್ಯವಾದ ವಿದ್ಯಾಪೀಠ ಒಂದು ವಿಶ್ವವಿದ್ಯಾಲಯ ಇತ್ತು, ಅದು ಮತ್ತೆ ಈ ಕ್ಷೇತ್ರದಲ್ಲಿ ಪುನಃ ಸ್ಥಾಪನೆ ಆಗಬೇಕು ಎಂಬುದಾಗಿ ನಾವೆಲ್ಲರೂ ಕೂಡ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಅವರು ಆಚರಿಸುವ ಎಲ್ಲ ಕಾರ್ಯಕ್ರಮಗಳು, ಉತ್ಸವಗಳು, ಆರಾಧನೆಗಳಿಗೆ ನಮ್ಮ ಪೂರ್ಣವಾದ ಸಹಕಾರ, ಜೊತೆಯಲ್ಲಿ ಕರ್ತವ್ಯ, ಜೊತೆಯಲ್ಲಿ ದೈಹಿಕವಾಗಿ ಕೂಡ ನಾವಿದ್ದು ಈ ಕಾರ್ಯಕ್ರಮದ ಯಶಸ್ಸಿಗೆ ನಾವೆಲ್ಲರೂ ಕೂಡ ಕಾರಣರಾಗೋಣ ಎಂಬುದಾಗಿ ಹೇಳ್ತಾ, ಮತ್ತೆ ನಮ್ಮ ವ್ಯಾಸರಾಜ ಮಠದ ಪೀಠಾಧಿಪತಿಗಳನ್ನು ಈ ಸಂದರ್ಭದಲ್ಲಿ ನಾವು ಅಭಿನಂದಿಸಿ, ಜೊತೆಯಲ್ಲಿ ನಮ್ಮ ಭಾವಿ ಪರ್ಯಾಯ ಪೀಠಾಧಿಪತಿಗಳಾಗಿರ್ತಕ್ಕಂತಹ ಶಿರೂರು ಮಠದ ವೇದವರ್ಧನ ತೀರ್ಥರನ್ನು ಕೂಡ ನಾವು ಅಭಿನಂದಿಸಿ, ಶ್ರೀಪಾದರಾಜ ಮಠದ ಪೀಠಾಧಿಪತಿಗಳನ್ನು ಮತ್ತೊಮ್ಮೆ ನಾವು ಅಭಿನಂದಿಸಿ ನಮ್ಮೆಲ್ಲರ ಮಾತುಗಳನ್ನು ಈ ಸಂದರ್ಭದಲ್ಲಿ ಇವತ್ತು ಇಲ್ಲಿ ನರಸಿಂಹದೇವರ ಅಕ್ಷೋಭ್ಯ ತೀರ್ಥರ ಪೂಜಿತವಾದಂತಹ ನರಸಿಂಹದೇವರ ಸನ್ನಿಧಾನ ಹೇಗೋ, ಶ್ರೀಪಾದರಾಜರ ವಿದ್ಯಾಗುರುಗಳಾದ ವಿಬುಧೇಂದ್ರ ತೀರ್ಥರಿಗೆ ಅಹೋಬಿಲ ಕ್ಷೇತ್ರದಲ್ಲಿ ವಿಶೇಷವಾಗಿ ಸ್ವಪ್ನಲಬ್ಧವಾದಂತಹ ಷೋಡಶಬಾಹು ನರಸಿಂಹದೇವರು. ಇವತ್ತು ಆ ತರಹದ ಭವ್ಯವಾದ ಮೂರ್ತಿಯನ್ನ ನಾವು ನೋಡಬೇಕು ಅಂತಂದ್ರೆ ಒಂದು ರಾಘವೇಂದ್ರ ಮಠದಲ್ಲಿ ಮಾತ್ರ ನಾವು ನೋಡಲಿಕ್ಕೆ ಸಾಧ್ಯ. ಅಂತ ಭವ್ಯವಾದ ಷೋಡಶ ಬಾಹುಗಳಿಂದ ಕೂಡಿರ್ತಕ್ಕಂತಹ ಆ ದಿವ್ಯ ಮಂಗಳದ ವಿಗ್ರಹವಾದ ವಿಶೇಷ ಪೂಜಾರಾಧನೆ ಈ ಕ್ಷೇತ್ರದಲ್ಲಿ ಅದೆಷ್ಟು ವರ್ಷಗಳು ನಡೆದಿದೆಯೋ ಶ್ರೀಪಾದರಾಜರಿಗೆ ಇಲ್ಲಿ ಪಾಠ ಪ್ರವಚನಗಳಾಗುವಾಗ ಈ ಕ್ಷೇತ್ರದಲ್ಲಿ ಆ ಪ್ರತಿಮೆಯ ಉಪಾಸನೆ, ಮೂಲರಾಮದೇವರ ಉಪಾಸನೆ ಇತ್ಯಾದಿಗಳು ಇಲ್ಲೆಲ್ಲ ಎಷ್ಟು ವಿಶೇಷವಾಗಿ ನಡೆದಿದೆಯೋ ಹಿಂದೆಲ್ಲ ಆ ಎಲ್ಲ ಒಂದು ಹಿನ್ನೆಲೆಯಲ್ಲಿ ಈ ಕ್ಷೇತ್ರ ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಕ್ಷೇತ್ರ ಎಂಬುದಾಗಿ ಮತ್ತೊಮ್ಮೆ ಕ್ಷೇತ್ರದ ಮಹಿಮೆಯನ್ನು ಸ್ಮರಿಸುತ್ತಾ ನಮ್ಮೆಲ್ಲ ಮಾತುಗಳನ್ನು ಮುಗಿಸ್ತಾ ಇದ್ದೇವೆ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ.